Chintamani dwaniಗೆ ಸ್ವಾಗತ. ಚಿಂತಾಮಣಿ ನಗರದ ಹೊರವಲಯದಲ್ಲಿರುವ ಜೆ ಕೆ ಭವನದಲ್ಲಿ ಇಂದು ಜೆ ಕೆ ಕೃಷ್ಣಾರೆಡ್ಡಿ ಹಾಗೂ ಜಿ ಎನ್ ವೇಣುಗೋಪಾಲ್ ಅವರು ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಿಂತಾಮಣಿ ಶಿಡ್ಲಘಟ್ಟ ಮಧ್ಯದಲ್ಲಿರುವ ವೈ ಹುಣಸೇನಹಳ್ಳಿ ಬಳಿ ನಮ್ಮ ದೇಶದ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಚಿಂತಾಮಣಿಯಿಂದ ಎರಡು ಸಾವಿರಕ್ಕೂ ಅಧಿಕ ಬೈಕ್ಗಳಲ್ಲಿ ಕಾರ್ಯಕರ್ತರು ಬರಬೇಕಾಗಿ ಕಾರ್ಯಕರ್ತರಿಗೆ ಕರೆ ನೀಡಿದರು. ತದನಂತರ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಿಕ್ಕಬಳ್ಳಾಪುರದಲ್ಲಿ ನಡೆಯಲಿರುವ B J P J D S ಮೈತ್ರಿಯ ಸಮಾವೇಶಕ್ಕೆ ನಮ್ಮ ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಚಿಂತಾಮಣಿ ತಾಲೂಕಿನಿಂದ ಸುಮಾರು ಇನ್ನೂರು ಬಸ್ಸುಗಳಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಜನರು ಬರುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಜೆ ಡಿ ಎಸ್ಸಿನ ಹಾಗೂ ಬಿ ಜೆ ಪಿನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಚುನಾವಣಾ ಸಂದರ್ಭದಲ್ಲಿ ನಮಗೆ ಮೈತ್ರಿ ಪಕ್ಷಗಳ ಒಂದು ಸಂದೇಶಗಳು ಅಕಸ್ಮಾತಾಗಿ ಬರ್ತಾ ಇರ್ತವೆ. ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದರ ಜೊತೆಯಲ್ಲಿ ನಮ್ಮ ಇಡೀ ತಾಲೂಕಿನಲ್ಲಿ ಎರಡೂ ಪಕ್ಷಗಳ ಮುಖಂಡರನ್ನು ಕೂಡ ಇವತ್ತು ಕರೆದಿದ್ದೇವೆ. ಮೊದಲಿಗೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ನಾನು ಮತ್ತು ಗೋಪಿಯಣ್ಣವರು ಮಾತನಾಡಿ ಅನಂತರ ನಮ್ಮ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡುವಂಥದ್ದಿರುತ್ತೆ. ಇವತ್ತು ತುರ್ತಾಗಿ ಕರ್ತಿರ್ತಕ್ಕ ಕರೆದಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ಇವತ್ತು ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ನೆಚ್ಚಿನ ಜನಪ್ರಿಯ ನಾಯಕರಾದಂಥ ಮತ್ತು ರಾಷ್ಟ್ರೀಯ ನಾಯಕರಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಹನ್ನೊಂದು ಗಂಟೆಗೆ ಶಿಡ್ಲಘಟ್ಟ ರಸ್ತೆಯಲ್ಲಿ ಹುಣಸೇನಹಳ್ಳಿ ಗೇಟ್ ಹತ್ರ ಒಂದು ಸಭಾ ಕಾರ್ಯಕ್ರಮ ಇರುತ್ತೆ. ಆ ಸಭಾ ಕಾರ್ಯಕ್ರಮಕ್ಕೆ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಎರಡೂ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಇನ್ನೂರ ಮೋಟ್ರ್ ಬೈಕ್ಗಳು, ಒಂದು ಗ್ರಾಮ ಪಂಚಾಯತಿಯಿಂದ ಇನ್ನೂರು ಮೋಟ್ರ್ ಬೈಕ್ಗಳ ಮೂಲಕ ನಾವು ಅದ್ರ ಮೋಟ್ರ್ ಬೈಕ್ ಅಂದರೆ ಒಬ್ಬೊಬ್ಬರೇ ಸವಾರರು ಇರಬಾರ್ದು, ಒಂದು ಮೋಟ್ರ್ ಬೈಕ್ನಲ್ಲಿ ಸವಾರರು ಇರ್ಬ ಇರಬೇಕು ಮತ್ತು ಅದು ಹಿಂಬದಿಯಲ್ಲಿ ಒಬ್ಬರು ಕುಂತಿರಬೇಕು. ಆ ರೀತಿ ಸುಮಾರು ಹತ್ತು ಸಾವಿರ ಜನ ಹತ್ತು ಸಾವಿರ ಜನ ಆದರೆ ಐದು ಸಾವಿರ ಮೋಟ್ರ್ ಬೈಕ್ಗಳು ಚಿಂತಾಮಣಿ ತಾಲೂಕಿನಿಂದ ಶಿಡ್ಲಘಟ್ಟ ಆ ಒಂದು ರಸ್ತೆಯಲ್ಲಿರ್ತಕ್ಕಂಥ ಹುಣಸೇನಹಳ್ಳಿ ಗೇಟ್ ಹತ್ರ ಒಂದು ಬಹಿರಂಗ ಸಮಾವೇಶ ಇರುತ್ತೆ. ಆ ಸಮಾವೇಶದಲ್ಲಿ ಭಾಗವಹಿಸಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಈ ಚುನಾವಣೆಯ ನಮ್ಮ ಮೈತ್ರಿ ಪ ಅಭ್ಯರ್ಥಿಗಳ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಆ ಒಂದು ಸಭಾಂಗಣಕ್ಕೆ ಬರಲಿದ್ದಾರೆ. ಹಾಗಾಗಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಹತ್ತು ಸಾವಿರ ಜನ ಪ್ರತಿಯೊಂದು ಪಂಚಾಯಿತಿಯಿಂದ ಇನ್ನೂರು ಮೋಟರ್ ಬೈಕ್ಗಳಲ್ಲಿ ಬರಬೇಕು ಅನ್ನುವಂಥ ವಿಚಾರವನ್ನು ಇವತ್ತು ಮಾಧ್ಯಮಗಳ ಮೂಲಕ ಇವತ್ತು ತಿಳಿಸಲಿಕ್ಕೆ ಇವತ್ತು ನಾನು ಬಯಸ್ತೇನೆ. ನಮ್ಮ ಮುಖಂಡರು ಕೂಡ ಇವತ್ತು ಎಲ್ಲ ಮುಖಂಡರು ಅದಕ್ಕೆ ಕರೆದಿರ್ತಕ್ಕಂಥದ್ದು. ಇವತ್ತು ಈ ಪತ್ರಿಕಾಗೋಷ್ಠಿ ಆದ ನಂತರ ಮುಖಂಡರ ಜೊತೆಯಲ್ಲಿ ಕೂಡ ಚರ್ಚೆ ಮಾಡ್ತೇವೆ. ಆ ಮುಖಂಡರು ಕೂಡ ಆಮೇಲೆ ಇಲ್ಲೇ ಕುಂತ್ಕೊಂಡು ಯಾವ್ಯಾವ ಹಳ್ಳಿಯಿಂದ ಎಷ್ಟೆಷ್ಟು ಮೋಟರ್ ಬೈಕು ಅನ್ನುವಂಥದ್ದನ್ನು ನೀವೇ ಒಂದು ಪಟ್ಟಿ ಮಾಡಿಕೊಂಡು ಎರಡೂ ಪಕ್ಷಗಳ ಕಾರ್ಯಕರ್ತರು ಕೂಡ ಸೇರಬೇಕು. ಹಾಗಾಗಿ ಇನ್ನೂರು ಮೋಟರ್ ಬೈಕ್ಗಳು, ಕನಿಷ್ಠ ಇನ್ನೂರು ಮೋಟರ್ ಬೈಕ್ಗಳನ್ನು ನೀವು ಬರಲೇಬೇಕು ಅನ್ನುವಂಥ ಕಡ್ಡಾಯವಾಗಿ ಇವತ್ತು ಸೂಚನೆ ಕೊಡುವಂಥದ್ದಕ್ಕೆ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಜೊತೆಗೆ ಇದಾದ ನಂತರ ಮಾರನೇ ದಿನ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ಇಪ್ಪತ್ತನೇ ತಾರೀಕು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ. ನಮ್ಮ ಚಿಂತಾಮಣಿಗೆ ಇವ ಇನ್ನೂರು ಬಸ್ಸುಗಳನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಇನ್ನೂರು ಬಸ್ಸುಗಳಲ್ಲಿ ಕೂಡ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಮಾರನೇ ದಿನ ಅಂದರೆ ಮೂರು ಗಂಟೆಗೆ ಸಾಯಂಕಾಲ ಮಧ್ಯಾಹ್ನ ಮೂರು ಗಂಟೆಗೆ ಆ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ, ಅಂದರೆ ಒಟ್ಟು ಇನ್ನೂರು ಬಸ್ಗಳ ಬಸ್ಗಳಿಗಿಂತ ಹೆಚ್ಚು ಇವತ್ತು ನಮಗೆ ಇನ್ನೂರು ಬಸ್ಗಳನ್ನು ಕೊಡ್ತಾ ಇದ್ದಾರೆ. ಇನ್ನೂರು ಬಸ್ಗಳು ಯಾರ್ಯಾರ ಹತ್ರ ಕಾರ್ಗಳಿದ್ದಾವೆ, ಟೂ ವೀಲರ್ಸು ವಾಲಂಟ್ರಿಯಾಗಿ ಬರ್ತಕ್ಕಂಥವ್ರು, ಆದರೆ ನಾವು ಬಸ್ಗಳಲ್ಲಿ ಹೋಗ್ತಕ್ಕಂಥವರೇ ಇನ್ನೂರು ಜನ ಇರಬೇಕು. ಇನ್ನು.
ಇವತ್ತು ನಾಳೆ ನಮ್ಮಲ್ಲಿ ದೇವೇಗೌಡರು ಬರುವಂಥ ಫಂಕ್ಷನ್ನು ನಮ್ಮ ಶಿಡ್ಲಘಟ್ಟ ಚಿಂತಾಮಣಿ ಸೆಂಟ್ರಲ್ಲಿ ಹುಣಸೇನಹಳ್ಳಿಯಲ್ಲಿ ಫಂಕ್ಷನ್ ನಡೀತದೆ. ನಾವೆಲ್ಲ ಅತಿ ಹೆಚ್ಚಾಗಿ ಹೋಗ್ಬೇಕಾಗಿರೋದು ಏನಕ್ಕಪ್ಪ ಅಂದರೆ, ಅವರ ತೊಂಬತ್ತು ವರ್ಷ ಮೇಲ್ಪಟ್ಟು ತೊಂಬತ್ತೊಂದು ತೊಂಬತ್ತೆರಡು ವರ್ಷದಲ್ಲಿ ಇವತ್ತೂ ಎಲೆಕ್ಷನ್ ಫಂಕ್ಷನ್ಗಳು, ಎಲೆಕ್ಷನ್ನು ಇದು ನನ್ನ ಪಕ್ಷ, ಇದು ನನ್ನ ಜನತೆ, ನಾನು ಕೆಲಸ ಮಾಡಬೇಕು ಅಂತೇಳಿ ಮಾಡ್ತಾ ಇರೋದಕ್ಕೆ ನಾವೆಲ್ಲ ಅತಿ ಹೆಚ್ಚಾಗಿ ಜನ ಕರ್ಕೊಂಬರ್ಬೇಕು. ಅವರು ಬಂದು ಮಾತಾಡ್ತಾ ಇರೋದೇ ಒಂದು ಸೌಭಾಗ್ಯ. ಅವರಿಗೆ ನೂರು ವರ್ಷ ಅಲ್ಲ, ದೇವರು ಆಯುಸ್ ಚೆನ್ನಾಗಿ ಕೊಡಲಿ ಅಂತ ಕೇಳ್ಕೊಂತ ಶ್ರೀರಾಮನವಮಿ ದಿವಸ ಎಲ್ಲರೂ ಅವ್ರು ನೋಡೋಕ್ಕೆ ನಿಮ್ಮ ಮನೆಯಲ್ಲಿರೋರು, ನಿಮ್ಮ ಹುಡುಗರು, ಅವ್ರನ್ನ ಕರ್ಕೊಂಡು ನಾವು ಜೊತೇಲಿ ಹೋಗ್ಬೇಕು. ನೋಡಪ್ಪ, ಆ ವಯಸ್ಸಲ್ಲೂ ದೇವೇಗೌಡರು ಪ್ರಜಾಸಭೆ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೋಸ್ಕರ. ಅದೇ ರೀತಿ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಇಪ್ಪತ್ತನೇ ತಾರೀಕು ಚಿಕ್ಕಬಳ್ಳಾಪುರ ಬೈಪಾಸ್ ರಸ್ತೆಯಲ್ಲಿರುವ ಜಾಗದಲ್ಲಿ ಬರ್ತಾ ಇದ್ದಾರೆ. ಅವರು ನೀವು ಟಿ ವಿಗಳಲ್ಲಿ ನೋಡಿರ್ಬೋದು, ನೇರವಾಗಿ ಮಾತಾಡೋದವರು ಭಾರಿ ಚೆನ್ನಾಗಿರ್ತದೆ. ಆ ಭಾಷಣಗಳನ್ನ ಬಂದು ಎಲ್ಲರೂ ಕುತ್ಕೊಂಡು ಫಂಕ್ಷನ್ ಆಗೋ ತನಕ ಆಲನೆ ಮಾಡಬೇಕು. ಏನೋ ಬಂದ್ರಿ, ನಾವಿಲ್ಲಿ ಬಂದ್ಬಿಟ್ಟಿದ್ದೀರಿ, ನಾವು ಅರ್ಜೆಂಟ್ ಮನೆಗೆ ಹೋಗ್ಬೇಕು, ನಾವು ಅರ್ಜೆಂಟು ಏನೋ ಕೆಲಸ ಐತೆ, ಸುಮ್ಮನೆ ಕರೆದಿರೋದಕ್ಕೆ ಬಂದಿದ್ದೀರಿ ಅನ್ನೋರು ಬರಬೇಡಿ.
ನಿಜವಾದ ದೇಶಭಕ್ತರು, ನಿಜವಾದ ನಾವು ಕಂಡಂಥ ಇವತ್ತು ನಮ್ಮ ಕಣ್ಮುಂದೆ ಇರುವಂಥವ್ರು ಪ್ರಧಾನಿಗಳು ಎರಡೂ ಫಂಕ್ಷನ್ಗೆ ಬಂದು ಫಂಕ್ಷನ್ ಆದಮೇಲೆ ಕುತ್ಕೊಂಡು ನಿಧಾನವಾಗಿ ಎಲ್ಲರೂ ಹೋಗಂಗೆ ಮಾಡಿ.